ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡಿ ಬಾಸ್ ಅವರ ಮನೆಗೆ ಹೋಗೋ ದಾರಿನ ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದ್ದಲ್ಲ, ಇದು ರಾಜರಾಜೇಶ್ವರಿ ನಗರ ಆರ್ಚು. ರಾಜರಾಜೇಶ್ವರಿ ನಗರಕ್ಕೆ ಎಂಟ್ರಿ ಕೊಡೋದ್ರೆ ಇದೇ ಕಾಣಿಸ್ತಿದೆಯಲ್ಲ ಆರ್ಚ್, ಆರ್ಚ್ ಒಳಗಿಂದಲೇ ಹೋಗಬೇಕು. ಹಾಗೆ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು ಒಂದು ಶಾಪಿಂಗ್ ಮಾಲ್ ಕೂಡ ಇದೆ. ಇದು ಗೋಪಾಲನ್ ಮಾಲು. ಇದು ಕೂಡ RR ನಗರದ ಆರ್ಚ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ ಗೋಪಾಲನ್ ಮಾಲು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕೆಂಗೇರಿ ಆನಂತರ ಮೈಸೂರು ಕಡೆ ಹೋಗೋ ರೋಡ್ ಇದು. ಹೀಗೆ ನೇರವಾಗಿ ಹೋದರೆ ಮೈಸೂರು ಕಡೆ ಹೋಗ್ತೀವಿ ನಾವು. ಹಾಗೆ ಇದ್ರ ಆಪೋಸಿಟ್ ಇದೆಯಲ್ಲ, ಈ ಕಡೆ ಹೋದರೆ ನಾವು ನಾಯಂಡಹಳ್ಳಿ, ಆನಂತರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು, ಹಾಗೆ ಮೆಜೆಸ್ಟಿಕ್ ಕಡೆ ಕೂಡ ಹೋಗ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಮೆಟ್ರೋ ಸ್ಟೇಷನ್ ಕೂಡ ಇದೆ, ರಾಜರಾಜೇಶ್ವರಿ ನಗರ ಮೆಟ್ರೋ ಸ್ಟೇಷನ್ನು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೆಟ್ರೋ ಸ್ಟೇಷನು. ದರ್ಶನ್ ಸರ್ ಅವ್ರ ಮನೆ ಹೋಗೋದ್ರೆ ಇಲ್ಲಿ RR ನಗರದ ಆರ್ಚ್ ಮುಖ್ಯ ದ್ವಾರದ ಒಳಗಡೆ ಹೋಗಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. RR ನಗರದ ಮುಖ್ಯ ದ್ವಾರದಿಂದ ಎಂಟ್ರಿ ಕೊಡ್ತಾಯಿದ್ದೀವಿ. ಈಗ RR ನಗರ ಹೋಗೋದಾದ್ರೆ ಪ್ರತಿಯೊಬ್ಬರು ಇದೇ ರೋಡಲ್ಲೇ ಹೋಗಬೇಕು ಆರ್ಚ್ ಒಳಗಡೆ. ಇನ್ನು 2-3 ದಾರಿ ಇರ್ತವೆ, ಬಟ್ ಮೇನ್ ದಾರಿ ಅಂದರೆ ಇದೇ ಆರ್ಚ್ ಒಳಗಡೆ ಹೋಗ್ಬೇಕು. ರಾಜರಾಜೇಶ್ವರಿ ನಗರದಲ್ಲಿ ತುಂಬ ಸೆಲೆಬ್ರಿಟಿಗಳ ಮನೆ ಇದೆ ಅಂತ ಹೇಳ್ಬೋದು. ಅಮೂಲ್ಯ ಮೇಡಮ್ ಮನೆ ಆಗಿರ್ಬೋದು, ರಚಿತಾ ರಾಮ್ ಮೇಡಮ್ ಮನೆ, ಹಾಗೆ ವಿನೋದ್ ಪ್ರಭಾಕರ್ ಅವರ ಮನೆ ಕೂಡ ಇದೇ ರಾಜರಾಜೇಶ್ವರಿ ನಗರದಲ್ಲಿದೆ. ಹಾಗೆ ನೀವು ಲೆಫ್ಟ್ ಸೈಡ್ ನೋಡ್ಬೋದು, ಒಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ. ಇದು RR ನಗರದ ಬಸ್ ಸ್ಟ್ಯಾಂಡು. ಹಾಗೆ ಇಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮೋರಿ ಕೂಡ ಇದೆ, ಚಿಕ್ಕದಾದ ಮೋರಿ. ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು ದರ್ಶನ್ ಸರ್ ಅವ್ರ ಮನೆ ಹೋಗೋದಾರೆ. ಹಾಗೆ ಲೆಫ್ಟ್ ಸೈಡಲ್ಲಿ ಒಂದು ಪೆಟ್ರೋಲ್ ಬಂಕ್ ಕೂಡ ಸಿಗುತ್ತೆ ಮುಂದೆ, ಆ ರೋಡಲ್ಲಿ ಲೆಫ್ಟ್ ತಗೋಬೇಕು, ತೋರಿಸ್ತೀನಿ ನಿಮಗೆ. ಹಾಗೆ ದಿಗಂತ್ ಅವ್ರ ಮನೆ ಕೂಡ ಇಲ್ಲಿ RR ನಗರದಲ್ಲೇ ಇದೆ. ಹಾಗೆ ಮುಂದೆ ಎಡಕ್ಕೆ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ, ಅದೇ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ, ಆ ರೋಡಲ್ಲಿ ನಾವು ನೇರವಾಗಿ ಹೋಗಬೇಕು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ, ಹಾಗೆ ಅದ್ರ ಪಕ್ಕದಲ್ಲೇ ಒಂದು ರೋಡ್ ಇದೆ. ಈ ಪಕ್ಕದಲ್ಲಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಈ ರೋಡಲ್ಲಿ ಹೋಗಬೇಕು. ಆ ರೋಡಿಗೆ ಒಂದು ಬೋರ್ಡ್ ಕೂಡ ಇದೆ, ದೊಡ್ಡ ಆಲಹಳ್ಳಿ ರಸ್ತೆ ಅಂತೇಳಿ. ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಒಂದು 700ರಿಂದ ಒಂದು 800 ಮೀಟ್ರು ಇದೇ ರೋಡಲ್ಲಿ ನೇರವಾಗಿ ಹೋಗಿ ಲಾಸ್ಟ್ ಡೆಡ್ ಎಂಡಲ್ಲಿ ರೈಟ್ ತೊಗೋಬೇಕು, ತೋರಿಸ್ತೀನಿ ನಿಮಗೆ. ದರ್ಶನ್ ಸರ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವರೊಬ್ಬರು ಖ್ಯಾತ ಖಳನಾಯಕರ ಮಗ, ತೂಗುದೀಪ್ ಶ್ರೀನಿವಾಸ್ ಸರ್ ಅವರ ಮಗ ಅವರು. ಅವರು ಖ್ಯಾತ ಖಳನಾಯಕರ ಮಗ ಅಂತ ಹೇಳ್ಕೊಂಡು ಫಿಲ್ಮಲ್ಲಿ ಅಷ್ಟೊಂದು ಚಾನ್ಸ್ ಸಿಕ್ಕಿಲ್ಲ ಅವರಿಗೆ, ಏನಕ್ಕಂತ ಗೊತ್ತಿಲ್ಲ. ಆದರೆ ಅವರು ಫಸ್ಟು ಇಂಡಸ್ಟ್ರಿಗೆ ಸೇರಬೇಕಾದ್ರೆ ಅವರು ಲೈಟ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿಕೊಂಡ್ರು. ಹಾಗೆ ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಬೋದು ಇಂಡಸ್ಟ್ರಿ ಒಳಗೆ ಇಷ್ಟೊಂದು ಹೆಸರು ಮಾಡೋಕ್ಕೆ. ಏನಕ್ಕಂದರೆ ಅವರು ಮೈಸೂರಲ್ಲಿ ಹಾಲು ಕೂಡ ಮಾರ್ತಿದ್ರು. ಆನಂತರ ಲೈಟ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿ ಸಣ್ಣ ಪುಟ್ಟ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ, ನೀವೆಲ್ಲ ನೋಡಿರ್ತೀರ.
ಒಂದು ಶಿವಣ್ಣ ಸರ್ ಅವರ ಫಿಲ್ಮಲ್ಲಿ ಮಾಡಿದ್ದಾರೆ. ಹಾಗೆ 2-3 ಫಿಲ್ಮಲ್ಲಿ ಸೈಡ್ ಆ್ಯಕ್ಟ್ರ್ ಮಾಡಿದ್ದಾರೆ. ಆ ನಂತರ ಅವರಿಗೆ ಪ್ರಥಮವಾಗಿ ನಾಯಕ ನಟನಾಗಿ ಎಂಟ್ರಿ ಕೊಟ್ಟಿದ್ದು ಮೆಜೆಸ್ಟಿಕ್ ಚಿತ್ರದ ಮುಖಾಂತರ. ಆ ಚಿತ್ರ ತುಂಬಾ ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತೆ ಅಂತ ಹೇಳ್ಬೋದು. ಆ ನಂತರ ಅವರು ಕರಿಯ, ನಮ್ಮ ಪ್ರೀತಿಯ ರಾಮು ಹಾಗೆ back to back hit film ಅಂತ ತೆಗೆದು ಇವಾಗ ಸ್ಯಾಂಡಲ್ವುಡ್ ಸುಲ್ತಾನ್ ಡಿ ಬಾಸ್ ಅಂತಲೇ ಹೆಸರು ಮಾಡಿದ್ದಾರೆ. ದರ್ಶನ್ ಸರ್ದು ಲಾಸ್ಟ್ ಟೈಮ್ ರಿಲೀಸ್ ಆಗಿದ್ದು ಕಾಟೇರ ಫಿಲ್ಮು, ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಇವಾಗ ನೆಕ್ಸ್ಟ್ ಫಿಲ್ಮು ಡೆವಿಲ್ ಇದೆ. ಡೆವಿಲ್ ಚಿತ್ರಕ್ಕೋಸ್ಕರ ಸಾಕಷ್ಟು ಅವರ ಅಭಿಮಾನಿಗಳು ಕಾಯ್ತಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲೇ ರಿಲೀಸ್ ಇದೆ. ಅದು ಕೂಡ ಬಹು ನಿರೀಕ್ಷಿತ ಸಿನಿಮಾ ಅಂತ ಹೇಳ್ಬೋದು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕಂದರೆ ಡಿ ಬಾಸ್ ಫಿಲ್ಮ್ಗಳೇ ಹಾಗೆ. ಹಾಗೆ ಈ ರೋಡಲ್ಲಿ ಡೆಡ್ ಎಂಡ್ ಬಂದ ತಕ್ಷಣ ಒಂದು ಪಾರ್ಕ್ ಇದೆ, ಹಾಗೆ ಆಟೋ ಸ್ಟ್ಯಾಂಡ್ ಕೂಡ ಇದೆ. ಈ ರೋಡಲ್ಲಿ ನಾವು ಬಲಕ್ಕೆ ತಗೋಬೇಕು. ಇಲ್ಲಿ ಬಲಕ್ಕೆ ಹೋದ ತಕ್ಷಣ ಎಡಕ್ಕೆ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ. ಇಲ್ಲಿ ಕಾಣಿಸುತ್ತೆ ಒಂದು ಬಸ್ ಸ್ಟ್ಯಾಂಡು. ಇದೇ ರೋಡಲ್ಲಿ ನಾವು ನೇರ ಹೋಗಬೇಕು. ಆಟೋ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಬರ್ತದಂಗಲೇ ಒಂದು ನಾಲ್ಕನೇದ ಮೂರನೇದ ಅಂತ ಗೊತ್ತಿಲ್ಲ, ಲೆಫ್ಟಲ್ಲಿ ಹೋಗಬೇಕು. ಅದರ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಕೂಡ ಇದೆ. ಇದೇ ರೋಡಲ್ಲಿ ನೇರ ಹೋಗಬೇಕಾದ್ರೆ ಎಡಕ್ಕೆ ಒಂದು ಖಾಲಿ ಸೈಟ್ ಕಾಣಿಸುತ್ತೆ. ಲೆಫ್ಟಲ್ಲಿ ಕಾಣಿಸ್ತಿದ್ದಿಲ್ಲ, ಎಡಕ್ಕೆ ಒಂದು ಖಾಲಿ ಜಾಗ ಇದೆ. ಈ ಜಾಗದ ಪಕ್ಕದ ರೋಡಲ್ಲೇ ಹೋಗ್ಬೇಕು. ಇಲ್ಲಿ ಗಾಡಿಗಳನ್ನೆಲ್ಲ ನಿಲ್ಲಿಸಿದ್ದಾರೆ, ನೀವು ಎಡಕ್ಕೆ ನೋಡ್ಬೋದು. ಒಂದು ಖಾಲಿ ಸೈಟ್ ಇದೆ, ಖಾಲಿ ಜಾಗ. ಅದರ ಪಕ್ಕದಲ್ಲಿ ಒಂದು ರೋಡ್ ಇದೆ, ಅಲ್ಲಿ ಕಾರ್ ಹೋಗ್ತಿದೆಯಲ್ಲ ಅದೇ ರೋಡಲ್ಲೇ ನಾವು ಹೋಗಬೇಕು. ಹಾಗೆ ಇಲ್ಲಿ ಐಡಿಯಲ್ ಹೋಮ್ಸ್ ಬಡಾವಣೆ ಅಂತ ಬೋರ್ಡ್ ಕೂಡ ಇದೆ. ಇದೇ ರೋಡಲ್ಲಿ ನೇರವಾಗಿ ಹೋಗಬೇಕು. ಹಾಗೆ ಇಲ್ಲಿ ಬ್ರಾಹ್ಮಿ ಕಿಚನ್ ಅಂತ ಒಂದು ಹೋಟೆಲ್ ಕೂಡ ಇದೆ, ಶ್ರೀ ಬ್ರಾಹ್ಮಿ ಕಿಚನ್ ಅಂತೇಳಿ. ಇದೇ ರೋಡಲ್ಲಿ ಒಂದು ಮೂರನೇ ಕ್ರಾಸಲ್ಲಿ ನಾವು ರೈಟ್ ತಗೋಬೇಕು. ಅಲ್ಲೇ ನಮ್ಮ ದರ್ಶನ್ ಸರ್ ಅವರ ಮನೆ ಇರೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೈಟಲ್ಲೇ ನಾವು ಹೋಗಬೇಕು. ಇಲ್ಲ ಅಪೋಸಿಟ್ ಒಂದು ಹಾಸ್ಪಿಟಲ್ ಕೂಡ ಇದೆ. ಈ ರೋಡಲ್ಲಿ ನಾವು ರೈಟ್ ತಗೋಬೇಕು. ರೈಟ್ ತಗೊಂಡು ಸ್ವಲ್ಪ ದೂರದಲ್ಲಿ ರೈಟ್ ಸೈಡಿಗೆ ಇದೆ ದರ್ಶನ್ ಸರ್ ಅವರ ಮನೆ. ಅವರ ಅಭಿಮಾನಿಗಳು ಸಾಕಷ್ಟು ಜನ ಇಲ್ಲೇ ಇದ್ದಾರೆ ಅವ್ರ ಮನೆ ಮುಂದೆ. ದರ್ಶನ್ ಸರ್ ಇವಾಗಿನ್ನೂ ಮನೇಲೇ ಇದ್ದಾರೆ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಅವ್ರ ಅಭಿಮಾನಿಗಳಿದ್ದಾರೆ ಅಂದರೆ ಅವ್ರ ಮನೇಲಿ ಇರ್ತಾರೆ. ಹಾಗೆ ಅವ್ರ ಮುಂದೆ ಒಂದು ವೈಟ್ ಕಲರ್ ಕಾರ್ ಕೂಡ ಇದೆ ಅವ್ರ ದರ್ಶನ್ ಸರ್ದೆ.
ದರ್ಶನ್ ಸರ್ ಇದ್ರು, ಎಲ್ಲರಿಗೂ ಶೇಕ್ ಹ್ಯಾಂಡ್ ಮಾಡಿದ್ರು. ನಾವು ಕೂಡ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ವಿಶ್ ಮಾಡಿ ಬಂದ್ವಿ. ಹಾಗೆ ಅವರು ಶೂಟಿಂಗ್ ಹೊರಟರು. ನೋಡ್ಬೋದು, ದರ್ಶನ್ ಸರ್ ಕಾರು ಎರಡು ಕೂಡ ಹೊರಟಿದ್ದಾವೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ದರ್ಶನ್ ಸರ್ ಡಿ ಬಾಸ್ ಅವರ ಮನೆ. ಇವತ್ತು ಬೆಳಗ್ಗೆ 9:30 ಬಂದೆ. ಇವಾಗ 9:30 ಬಂದರೆ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ಯಾರು ಬರೋದಿದ್ರೆ ಒಂದು 9, 9 ಗಂಟೆ ಬನ್ನಿ. ಶೂಟಿಂಗಿಗೆ ಹೊರಡೋದು ಅವರು 9 ಗಂಟೆ ಹೊರಡ್ತಾರೆ, 9, 9:30ಗೆ ಬೆಳಗ್ಗೆ. ಇಲ್ಲಿ ಕಾಣಿಸ್ತಿದೆಯಲ್ಲ ರೈಟ್ ಸೈಡಿಗೆ ಅವರ ಅಭಿಮಾನಿಗಳಲ್ಲಿ ನಿಂತಿದ್ದಾರೆ. ಇದೇ ನಮ್ಮ ದರ್ಶನ್ ಸರ್ ಡಿ ಬಾಸ್ ಅವರ ಮನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.